ಚಲೋ ಐತ್ರಿ ಪಿಕ್ಚರ್, ಸೂಪರ್ ಐತ್ರಿ.
ಸೂಪರ್ ಇದೆ ಸರ್.
ಸೂಪರ್ ಸೂಪರ್
ಪಿಕ್ಚರ್ ಚಲೋ ಐತ್ಲ.
ಬೆಂಕಿ ಐತಣ್ಣ ಸದ್ಯಕ್ಕೆ.
ಕರುನಾಡ ಚಕ್ರವರ್ತಿ ಶಿವರಾಜ್ ಕುಮಾರ್ ಅಭಿನಯದ ಭೈರತಿ ರಣಗಲ್ ಚಿತ್ರವನ್ನ ಪ್ರೇಕ್ಷಕರು ಅಪ್ಪಿಕೊಂಡಿದ್ದಾರೆ. ಆಕ್ಷನ್ ದೃಶ್ಯಗಳ ಮೂಲಕ ಶಿವಣ್ಣ ಮೋಡಿ ಮಾಡಿದ್ದಾರೆ. ಮುಧೋಳದ ಸುಭಾಷಿಣಿ ಚಿತ್ರಮಂದಿರ ಹೌಸ್ಫುಲ್ ಆಗಿದ್ದು ಕಂಡಿತು. ಮೊದಲ ದಿನವೇ ಪ್ರೇಕ್ಷಕರು ಕಿಕ್ಕಿರಿದು ಸೇರಿದ್ರು.
ಸೂಪರ್, ಚಲೋ ಐತಿ, ಚಲೋ ಐತ್ರಿ ಪಿಕ್ಚರ್,
ಚಲೋ ಐತ್ರಿ. ಅವ್ರದ್ದು ಜನರೇಷನ್ ಇಷ್ಟ ಆಯ್ತು ರೀ.
ಸೂಪರ್ ಐತ್ರಿ, ಸೂಪರ್ ಪಿಕ್ಚರ್. ಏ ಖತರ್ನಾಕ್ ಐತ್ರಿ.
ಮೂವಿ ಚಲೋ ಐತಿ.
ಸೂಪರ್ ಇದೆ ಸರ್.
ಸಖತ್ತಾಗಿದೆ ಅಣ್ಣ.
ಚೆನ್ನಾಗಿದೆ ಅಣ್ಣ, ಮೂವಿ ಚೆನ್ನಾಗಿದೆ. Super super picture super.
Picture ಚಲೋ ಐತ್ಲ.
ಚಲೋ ಐತಿ ಪಿಕ್ಚರ್, ಚಲೋ ಅದಾರ.
ಬೆಂಕಿ ಐತಣ್ಣ ಸದ್ಯಕ್ಕೆ. ಬಿಸ್ನೆಸ್ ಮಾಡೋರ್ ಬಗ್ಗೆ, ಇದು ಒಳಗೆ ಲೇಬರ್ಸ್ಗಳಿಗೆ ಹೆಂಗೆ ಪಗಾರ ಕೊಡ್ತಾರೋ ಅದ್ರ ಬಗ್ಗೆ ಎಲ್ಲ ಮಸ್ತ್ ಐತೆ ಅಣ್ಣ. ಆ್ಯಕ್ಟಿಂಗ್ ಮಾತ್ರ ಬೆಂಕಿ ಐತಣ್ಣ. ಈ ವಯಸ್ಸಿನಾಗ ಮಾಡ್ಬೋದಲ್ಲ ರಜನಿಕಾಂತ್ ಸ್ಟೈಲ್, ಅವ್ರಕ್ಕಿಂತ ಬೆಂಕಿ ಐತಿ ನಮ್ಮ ಕನ್ನಡ ಇಂಡಸ್ಟ್ರಿ ಒಳಗೆ. ಸಾಂಗ್ಸು ಚಲೋ ಅದಾವಣ್ಣ, ಎರಡು ಮೂರು ಸಾಂಗ್ಸ್ ಅದಾವ. ಅದ್ರೊಳಗೆ ನಮ್ಮ ರುಕ್ಮಿಣಿ ವಸಂತನು ಬೆಂಕಿ ಕನ್ಯಾಳು. ಒಟ್ಟು ಸದ್ಯಕ್ಕೆ ಈಗ ಬಿಸ್ನೆಸ್ ಬಗ್ಗೆ ಐತಣ್ಣ, ಒಟ್ರು ನೋಡ್ಬೋದು ಫ್ಯಾಮಿಲಿ ಸಮೇತ.
Sandalwood king super movie, super movie,
super movie.
ಬೆಂಕಿ.
Mufti two, Mufti two sir. Picture ಭಾಳ ಚಲೋ ಐತ್ರಿ.
ನರ್ತನ್ ಆಕ್ಷನ್ ಕಟ್ ಹೇಳಿರುವ ಭೈರತಿ ರಣಗಲ್ ಚಿತ್ರಕ್ಕೆ ಗೀತಾ ಪಿಕ್ಚರ್ಸ್ನ ಅಡಿಯಲ್ಲಿ ನಿರ್ಮಾಣ ಮಾಡಿದ್ದಾರೆ.
ಒಂಥರ ಕ್ರೇಜ್ ಇದೆ. ಕ್ರೇಜ್ ಇರಬೇಕಂದ್ರೆ ನಾವು ಮುಂಚೆ ಶಿವ ಶಿವ ಮತ್ತು ಸತ್ಯ ಆ್ಯಂಡ್ ಲವ್ ಹಲವಾರು ಮೂವಿಗಳನ್ನು ನಾವು ನೋಡ್ಕೋತಾ ಬಂದಿದ್ದೀವಿ. ಮೂವಿಯಲ್ಲಿ ತುಂಬ ಒಳ್ಳೆಯ ಕಂಟೆಸ್ಟೆಂಟ್ ಇದೆ ಅಂತ ನಾವು ಹೋಗ್ತಾ ಇದ್ದೀವಿ. ಅದೇ ರೀತಿ ನಾವು ಡಿ ಬಾಸ್ ಫ್ಯಾನು, ಪಕ್ಕಾ ಡಿ ಬಾಸ್ ಫ್ಯಾನು. ನಾವು ಡಿ ಬಾಸ್ ಫ್ಯಾನ್ ಆದರೂ ಪರವಾಗಿಲ್ಲ, ಆದರೆ ಕನ್ನಡ ಇಂಡಸ್ಟ್ರಿಯನ್ನು ಒಳ್ಳೆಯ ರೀತಿ ಮಟ್ಟಕ್ಕೆ ಒಯ್ಯೋಣ. ಎಲ್ಲರೂ ಕನ್ನಡ ಕನ್ನಡ ಜನಗಳಿಗೆ ಹೇಳುತ್ತಾ ಎಲ್ಲರೂ ಮೂವಿ ಬಂದು ನೋಡಿ ಹಾರೈಸಿ. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವ್ರಿಗೆ ಧನ್ಯವಾದಗಳು ಹೇಳುತ್ತಾ.
ಶಿವರಾಜ್ ಕುಮಾರ್ ಜೊತೆ ರಾಹುಲ್ ಬೋಸ್, ರುಕ್ಮಿಣಿ ವಸಂತ್, ಛಾಯಾ ಸಿಂಗ್, ಅವಿನಾಶ್, ಮಧು ಗುರುಸ್ವಾಮಿ, ದೇವರಾಜ್ ಮುಂತಾದ ಕಲಾವಿದರು ನಟಿಸಿದ್ದಾರೆ. ರವಿ ಬಸ್ರೂರು ಅವರು ಸಂಗೀತ ನೀಡಿದ್ದಾರೆ. ಬೆಳಕಿನ ಹಬ್ಬ ದೀಪಾವಳಿಗೆ ಮೈರಾ ಶೋರೂಮ್ ನೀಡ್ತಾ ಇದೆ ಉಚಿತಗಳ ಸುರಿಮಳೆ. ತನ್ನ ಪ್ರತಿ ಗ್ರಾಹಕರಿಗೆ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತರ ಖರೀದಿಯ ಜೊತೆ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಬೆಲೆ ಬಾಳುವ ಕಡಾಯಿ ಬೌಲ್, ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಖರೀದಿಯ ಜೊತೆ ಏಳ್ನೂರ ತೊಂಬತ್ತೊಂಬತ್ತು ಬೆಲೆ ಬಾಳುವ ಒಂಬತ್ತು ಪೀಸ್ನ ಸರ್ವಿಂಗ್ ಸೆಟ್, ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಖರೀದಿಯ ಜೊತೆ ಒಂಬೈನೂರ ತೊಂಬತ್ತೊಂಬತ್ತು ಬೆಲೆ ಬಾಳುವ ಮೂರು ಪೀಸ್ನ ಹಾಟ್ ಬಾಕ್ಸ್, ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಖರೀದಿಯ ಜೊತೆ ಸಾವಿರದ ಐನೂರು ಬೆಲೆ ಬಾಳುವ ಮೂವತ್ತೆರಡು ಪೀಸ್ನ dinner set free free free.
ಆರ್ನೂರ ತೊಂಬತ್ತೊಂಬತ್ತು ಮತ್ತು ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಶರ್ಟ್ಸ್, ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಜೀನ್ಸ್, ಎಂಟುನೂರ ತೊಂಬತ್ತೊಂಬತ್ತಕ್ಕೆ party wear and festival wear shirts, ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಫಾರ್ಮಲ್ ಪ್ಯಾಂಟ್ ಲಭ್ಯ. ಸ್ಪೈಕರ್ ಬ್ರ್ಯಾಂಡಿನ ಆರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ವಸ್ತುಗಳ ಖರೀದಿಯ ಜೊತೆ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಬೆಲೆ ಬಾಳುವ ಸ್ಪೈಕರ್ ಸೌಂಡ್ ಬಾರ್, ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಖರೀದಿಯ ಜೊತೆ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಬೆಲೆ ಬಾಳುವ ಬಿಗ್ ಬೂಮ್ ಬಾಕ್ಸ್ ಸ್ಪೀಕರ್ ಉಚಿತ. ಆರೋ ಬ್ರ್ಯಾಂಡ್ನ ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಶಾಪಿಂಗ್ ಮಾಡಿದ್ರೆ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಬೆಲೆ ಬಾಳುವ ಡಫಲ್ ಬ್ಯಾಗ್, ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಖರೀದಿಯ ಮೇಲೆ ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಬೆಲೆ ಬಾಳುವ ಟ್ರಾಲಿ ಬ್ಯಾಗ್ ಪಡೆಯಿರಿ. ಬ್ಲಾಕ್ ಬೆರೀಸ್ನ ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಖರೀದಿಯ ಮೇಲೆ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಬೆಲೆ ಬಾಳುವ ನಾಯ್ಸ್ ಕಂಪನಿಯ ಏರ್ಬಡ್ಸ್ ಫ್ರೀ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Myra showroom, Lakkam complex, Yadawad circle, Lokapur road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.